Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ತುಂಬ ಜನ ವಿಡಿಯೋ ನೋಡ್ತೀರಾ, ಲೈಕೇ ಮಾಡಲ್ಲ. ಪ್ಲೀಸ್ ಒಂದು ಲೈಕ್ ಮಾಡಿ. ನಾನೇನು ನಿಮ್ಮ ಜೇಬಲ್ಲಿರುವಂಥ ಅಮೌಂಟ್ನ ಕೇಳ್ತಾ ಇಲ್ಲ, ಹಾಗೆ ಸ್ಕ್ರೀನಲ್ಲಿರುವಂಥ ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡಿದ್ರೆ ನನಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ನಿಮ್ಮ ಸಪೋರ್ಟ್ ಕೂಡ ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತು ನಾವು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಏನು ಬಿಸ್ನೆಸ್ ಅಂದರೆ, ಇವತ್ತು ಧರ್ಮಸ್ಥಳ ಸಂಘದಿಂದ ನಮಗೆ ಒಂದು ಒಂದು ಮೂವತ್ತು ಜನಕ್ಕೆ ಊಟ ಆರ್ಡ್ರ್ ಕೊಟ್ಟಿದ್ದರು. ಹಾಗಾಗಿ ಇವತ್ತು ನಾವು ಅಷ್ಟು ಜನಕ್ಕೆ ಊಟ ಇವತ್ತು ತಯಾರು ಮಾಡ್ತಾ ಇದ್ದೀವಿ ಮನೆಯಲ್ಲೇ. ಅಂದರೆ ಇವತ್ತು ಧರ್ಮಸ್ಥಳ ಸಂಘದಿಂದ ಒಂದು ಫಂಕ್ಷನ್ ಇತ್ತು. ಅಂದರೆ ಪಕ್ಕದಲ್ಲಿರೋ ಹೋಟ್ಲಿಗೂ ಕೂಡ ಆಗಲ್ಲ ಇವತ್ತು, ನಮಗೆ ಬೇರೆ ಕಡೆ ಹೋಗ್ತಾ ಇದ್ದೀವಿ ಅಂದರು. ಹಾಗಾಗಿ ಒಬ್ಬರು ಸರ್ ಬಂದು, ಅಂದರೆ ಎಫ್ ಎಸ್ ಅಂತ ಸಂಘ ಕಡೆಯಿಂದ ಸೂಪರ್ವೈಸರ್ ಇರ್ತಲ್ಲ, ಅವ್ರು ಬಂದು ನೀವೇ ಮಾಡಿಕೊಡಿ ಮೇಡಮ್, ಇಷ್ಟು ಅಮೌಂಟ್ ಅಂತ ಕೊಡ್ತೀವಿ ಅಂತ ಅಂದರು. ಅವರು ಒಂದೂವರೆ ಸಾವಿರ ನಮಗೆ ಅಮೌಂಟ್ ಕೊಟ್ಟಿದ್ದರು. ಇವತ್ತು ನಮ್ಮ ಮನೆಯವ್ರು ಹೋಗಿ ರೇಷನ್ ಎಲ್ಲ ತಂದಿದ್ದಾರೆ. ರೇಷನ್ ಎಲ್ಲ ತಂದಿದ್ದ ಅಮೌಂಟ್ ಬಂದು ಒಂಬೈನೂರು ರೂಪಾಯಿ ಆಗಿದೆ. ಹಾಗೆ ನಮಗೆ ಮಿಕ್ಕಿರೋಂಥ ಅಮೌಂಟ್ ಬಂದು ಆರುನೂರು ಆರುನೂರು ರೂಪಾಯಿ ಮಿಕ್ಕಿದೆ. ಅದರಲ್ಲಿ ಗ್ಯಾಸಿನ ಇನ್ನೂರು ರೂಪಾಯಿ ತೆಗೆದ್ರು ಕೂಡ ಇನ್ನೂ ನಾನ್ನೂರು ರೂಪಾಯಿ ಮಿಕ್ಕುತ್ತೆ. ಗ್ಯಾಸನ್ನು ಇನ್ನೂರು ರೂಪಾಯಿದೇ ಹೋಗಿದೆ ಅಂತನಲ್ಲ, ಒಂದು ಮಿನಿಮಮ್ ಇನ್ನೂರು ರೂಪಾಯಿ ಇದೆ ಅಂತ ನಾನೇ ತೆಗೆದಿಟ್ಕೊತಾ ಇದ್ದೀನಿ ಲೆಕ್ಕನ. ಮುಕ್ಕಾಲು ಗಂಟೆಯಲ್ಲಿ ನಾನ್ನೂರು ರೂಪಾಯಿ ನಮಗೆ ಯಾರೂ ಕೊಡಲ್ಲ. ಅಂದರೆ ಹಳ್ಳಿ ಕಡೆ ಈ ಥರ ಫಂಕ್ಷನ್ಗಳಿದ್ದಾಗ ಒಬ್ರೊಬ್ಬರು ಈ ಥರ ಮಾಡಿಕೊಟ್ರೆ ನಮಗೆ ಎಷ್ಟು ಅಮೌಂಟ್ ಸಿಗುತ್ತೆ ನೋಡಿ. ಹಳ್ಳಿ ಕಡೆ ಅಂತಲೇ ಏನಿಲ್ಲ, ಸಿಟಿಯಲ್ಲೂ ಕೂಡ ಒಂದು ಗಾರ್ಮೆಂಟ್ಸ್ ಹತ್ರ ಹೋಗಲಿ, ಫ್ಯಾಕ್ಟ್ರಿ ಹತ್ರ ಹೋಗಲಿ, ಒಂದೊಂದು ಕಂಪ್ನಿ ಹತ್ರ ಹೋದರೂ ಕೂಡ ರೋಡ್ ಸೈಡಲ್ಲಿ ನಾವು ನೋಡ್ಬೋದು. ಹಾಗೆ ತಳ್ಳಗಾಡಿಲಾಗಿರ್ಬೋದು, ಕಾರಲ್ಲೆಲ್ಲ ಊಟ ಎಷ್ಟು ಚೆನ್ನಾಗಿ ಮಾಡಿ ಮಾರ್ತಾ ಇರ್ತಾರೆ ಅಂದರೆ, ಒಂದು ಪ್ಲೇಟಿಗೆ ಏನಿಲ್ಲ ಅಂದರೂ ಮೂವತ್ತರಿಂದ ಐವತ್ತು ರೂಪಾಯಿ ಅಮೌಂಟನ್ನ ಇಟ್ಟಿರ್ತಾರೆ ಅವರು. ನಾವು ನೋಡಿ ಈ ಥರ ತಂದು ಈ ಥರ ಬಿಸ್ನೆಸ್ ಮಾಡೋದ್ರಿಂದ ನಮಗೆ ಎಷ್ಟು ಹೆಲ್ಪ್ ಆಗುತ್ತೆ, ಎಷ್ಟು ಅಮೌಂಟ್ ನಮಗೆ ಸೇವ್ ಆಗುತ್ತೆ ಅಂತ ನಾವೇ ನೋಡ್ಕೋಬೋದು. ನನಗೆ ಇವಾಗ ಆಶ್ಚರ್ಯ ಆಯಿತು, ಒಂಬೈನೂರು ರೂಪಾಯಿಗೆ ಅಂದರೆ ನಾವು ಐದು ಕೆ ಜಿ, ಅವ್ರು ಹೇಳಿದ್ದು ಮೂವತ್ತು ಮೂವತ್ತು ಜನಕ್ಕೆ ಊಟ, ನಾವು ಜಾಸ್ತಿನೇ ತಂದಿದ್ದೀವಿ, ಒಂದು ಐವತ್ತು ಜನ ಊಟ ಮಾಡ್ಬೋದು ಅಷ್ಟು. ಐದು ಕೆ ಜಿ ಅಕ್ಕಿನ ಮೂವತ್ತು ಜನನೇ ಏನು ಮಾಡಲ್ಲ. ನಾವು ಹೋಟ್ಲಲ್ಲಿ ನೋಡ್ಬೋದು, ಒಂದೇ ಒಂದು ಬೌಲಲ್ಲಿ ಇಷ್ಟು ಚಿತ್ರಾನ್ನ ಒಂದು ಬೋಂಡನ ಕೊಡ್ತಾರೆ, ಅದಕ್ಕೆ ಮೂವತ್ತು ರೂಪಾಯಿಂದ ಐವತ್ತು ರೂಪಾಯಿ ತೊಗೊತಾರೆ. ನನಗೆ ಈ ಆರ್ಡರ್ ಸಿಕ್ಕಿದ್ಮೇಲೆ ಇಷ್ಟೆಲ್ಲ ಅಡುಗೆ ಮಾಡಿದ್ಮೇಲೆ ಗೊತ್ತಾಯಿತು ನಮ್ಮ ದೇಶದಲ್ಲಿ ಯಾಕೆ ಹೋಟೆಲ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂದರೆ, ಎಷ್ಟು ಅಮೌಂಟು ಸೇವ್ ಮಾಡ್ಬೋದಲ್ಲ ಅಂತ ನನಗೆ ಇವಾಗ ತಲೇಲಿ ಹೊಳೀತು. ಹಾಗಾಗಿ ನಮ್ಮ ದೇಶದಲ್ಲಿ ಎಲ್ಲಿ ಹೋದರೂ ಕೂಡ ಹೋಟ್ಲುಗಳ ಸಂಖ್ಯೆ ಜಾಸ್ತಿ ಇರುತ್ತೆ. ರೋಡ್ ಸೈಡು ಈ ಥರ ಚಾಟ್ಸು ಅಂಗಡಿ ಆಗಿರ್ಬೋದು ಎಲ್ಲ ಕೂಡ ಜಾಸ್ತಿನೇ ಆಗ್ತಾಯಿದೆ ನೋಡಿ. ಈ ಥರ ಬಿಸ್ನೆಸ್ ಮಾಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ಹೆಣ್ಮಕ್ಳಿಗಾಗಿರ್ಬೋದು, ಗಂಡು ಮಕ್ಕಳಲ್ಲಿ ಯಾರಾದರೂ ಬೇರೆ ಕಡೆ ನಾವು ಬೇರೆ ಕೈ ಕೆಳಗಡೆ ಕೆಲಸ ಮಾಡೋ ಬದಲು ನಮ್ಮದೇ ಒಂದು ಓನ್ ಬಿಸ್ನೆಸ್ ಅಂತ ಈ ಥರ ಮಾಡಿಕೊಂಡ್ರೆ ತುಂಬಾ ಮನಿ ನಾವು ಸೇವ್ ಮಾಡ್ಬೋದು. ಅಂದರೆ ನಾವು ಒಂದು ದಿವಸಕ್ಕೆ ನೂರು ಪ್ಲೇಟ್ ಮಾಡಿಕೊಂಡ್ರು ಅದಕ್ಕೆ ಇಪ್ಪತ್ತೈದು ರೂಪಾಯಿನೇ ಲೆಕ್ಕ ಹಾಕ್ಕೊಳ್ಳೋಣ, ಇಲ್ಲ ಮೂವತ್ತು ರೂಪಾಯಿ ಲೆಕ್ಕ ಹಾಕ್ಕೊಂಡ್ರೂ ಪರವಾಗಿಲ್ಲ, ಇಪ್ಪತ್ತೈದು ರೂಪಾಯಿನೇ ನಾವು ಇವಾಗ ಲೆಕ್ಕ ಹಾಕ್ಕೊಳ್ಳೋಣ. ಒಂದು ನೂರು ಪ್ಲೇಟು ಅಂದರೆ ಪ್ಲೇಟ್ ತುಂಬ ಏನು ಕೊಡಲ್ಲ ಇವಾಗ, ಒಂದು ಬಟ್ಲು ಮಾಡ್ಕೊಂಡಿರ್ತಾರೆ, ಹಾಫ್ ಪ್ಲೇಟು ಅಂತೆ ಫುಲ್ ಪ್ಲೇಟು ಅಂತ. ಫುಲ್ ಪ್ಲೇಟೇ ಇಪ್ಪತ್ತೈದು ರೂಪಾಯಿ ಅಂದ್ಕೊಳ್ಳೋಣ. ಇವಾಗ ಫುಲ್ ಪ್ಲೇಟಿಗೆ ನೂರು ಇಂಟು ಇಪ್ಪತ್ತೈದು ಹಾಕಿದ್ರೆ ಎರಡೂವರೆ ಸಾವಿರ ಅಮೌಂಟ್ ಸಿಗುತ್ತೆ ನಮಗೆ. ಒಂದು ಒಂಬೈನೂರು ರೂಪಾಯಿದು ನಾವು ಖರ್ಚು ಮಾಡಿಕೊಂಡ್ರೆ, ಅಂದರೆ ನಾವು ರೇಷನ್ ಎಲ್ಲ ತಂದು ಅದನ್ನು ಇದು ಮಾಡಿಕೊಂಡ್ರೆ ನಮಗೆ ಆ ಸಿಗುವಂಥ ಅಮೌಂಟು ಎರಡೂವರೆ ಸಾವಿರ ಸಿಗುತ್ತೆ ನೋಡಿ. ಒನ್ ಟು ಡಬಲ್ಲು ಎಷ್ಟು ಅಮೌಂಟ್ ನಾವು ಸೇವ್ ಮಾಡ್ಬೋದು ಅಂತ ನಂಗೆ ಇವಾಗ ಗೊತ್ತಾಯಿತು. ನಾವು ಅಂದ್ಕೊಂಡು ಈ ಥರ ನಾವು ಒಂದು ಹೋಟ್ಲು ತೆಗೆದ್ಬಿಡ್ಬೇಕಾಗಿತ್ತು ಅಂತ ನಮ್ಮ ಮನೆಯವರು ನಾವು ಅದೇ ಮಾತಾಡ್ಕೊತಿದ್ವು. ಆದರೆ ಹಳ್ಳಿ ಕಡೆ ನಮ್ಮ ಸೈಡ್ ಆಲ್ರೆಡಿ ಎಷ್ಟೊಂದು ಮೂರು ನಾಲ್ಕು ಹೋಟೆಲ್ ಇದೆ, ಇವಾಗ ಅಷ್ಟೊಂದು ಬೇಡ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಈ ಥರ ಆರ್ಡ್ರ್ ಮಧ್ಯೆ ಮಧ್ಯೆ ಸಿಕ್ಕಿದ್ರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಎಷ್ಟು ಅಮೌಂಟ್ ಸೇವ್ ಆಗುತ್ತಲ್ಲ. ಇವಾಗ ನಾವು ತಂದಿರೋ ಅಮೌಂಟಲ್ಲಿ ಎಲ್ಲ ಕೂಡ ಒಂದೇ ಸತಿ ಖಾಲಿ ಆಗಲ್ವಲ್ಲ, ಎಣ್ಣೆ ಇರುತ್ತೆ. ನಾವು ಬಜ್ಜಿ ಮಾಡಿಕೊಂಡ್ರು ಕೂಡ ಒಗ್ಗರಣೆಗೆ ಇದು ಹಾಕ್ಕೊಂಡ್ರು ಕೂಡ ಎಣ್ಣೆ ಏನಿಲ್ಲ ಅಂದರೂ ಮೂರು ಲೀಟ್ರ್ ತಂದಿದ್ದೀವಿ ನಾವು. ಅದರಲ್ಲಿ ಒಂದು ಒಂದೂವರೆ ಲೀಟ್ರಷ್ಟು ಎಣ್ಣೆ ಮುಕ್ಕಿದೆ. ಹಾಗೆ ಕಡಲೆ ಬೀಜ ಆಗಿರ್ಬೋದು, ಈರುಳ್ಳಿ, ಈ ಥರ ಸಣ್ಣ ಸಣ್ಣ ಐಟಮು ಸ್ ಮಿಕ್ಕುತ್ತೆ. ಅದರಲ್ಲಿ ಇನ್ನೊಂದು ದಿವಸ ಮಾಡಿಕೊಂಡ್ರೆ ಆ ಅಮೌಂಟ್ ಕೂಡ ಸೇವ್ ಆಗುತ್ತೆ. ಒಂಬೈನೂರು ಒಂದು ಸಾವಿರದಲ್ಲಿ ಒಂದೂವರೆ ಸಾವಿರದಲ್ಲಿ ನಾವು ಒಂಬೈನೂರು ರೂಪಾಯಿಗೆ ಏನು ತಂದಿದ್ದೀವಿ ಅದರಲ್ಲಿ ಮತ್ತೆ ಸ್ವಲ್ಪ ಅಮೌಂಟ್ ಉಳ್ಕೊಳ್ಳುತ್ತೆ. ಅಂದರೆ ಇವತ್ತು ತಂದಿರೋ ಅಂಥ ಸಾಮಾನುಗಳು ಸ್ವಲ್ಪ ಇರುತ್ತಲ್ಲ ರೇಷನು, ಮತ್ತು ನಾಳೆ ನಾವು ಅದೇ ಚಿತ್ರಾನ್ನಕ್ಕೆ ಅದೇ ಬೋಂಡಾಗೆ ತಂದರೆ ಅದರಲ್ಲಿ ಸ್ವಲ್ಪ ಅಮೌಂಟ್ ಉಳ್ಕೊಳ್ಳುತ್ತೆ. ಆಮೇಲೆ ಏಳ್ನೂರು ರೂಪಾಯಿ ಆ ಥರ ಇನ್ನೂರು ರೂಪಾಯಿ ಸೇವ್ ಆಗ್ತಾ ಹೋಗುತ್ತೆ ನೋಡಿ. ಈ ಥರ ಬಿಸ್ನೆಸ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅಂದರೆ ಬೇರೆಯವ್ರ ಕೈಯಲ್ಲಿ ಕೆ ಹೋಗಿ ಕೆಲಸ ಮಾಡೋ ಬದಲು ಈ ಥರ ಬಿಸ್ನೆಸ್ ಮಾಡಿಕೊಂಡ್ರೆ ಅಂತೆ ಒಂದೊಳ್ಳೆ ಫ್ಯೂಚರ್ನ ನಾವು ನೋಡ್ಬೋದು. ಬಜ್ಜಿ ಮಾಡೋಕ್ಕೆ ನಾನು ಒಂದು ಕೆ ಜಿಯಷ್ಟು ಅಕ್ಕಿಯನ್ನು ಅಂದರೆ ಹಸಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ, ಬೋಂಡದ ಹಸಿಟ್ಟು ಅಂದರೆ ಕಡಲೆ ಹಸಿಟ್ಟನ್ನ. ಅದರಲ್ಲಿ ಒಂದು ಏನಿಲ್ಲ ಅಂದರೂ ಕಡಲೆ ಹಸಿಟ್ಟಲ್ಲಿ ಒಂದು ನೂರಿಂದ ಇನ್ನೂ ನೂರೈವತ್ತು ಬೋಂಡ, ಅಂದರೆ ಇವಾಗೆಲ್ಲ ಹೇಗೆ ಮೆಣ್ಸಿನ್ಕಾಯಿನೇ ಕಾಣಿಸುತ್ತೆ, ಅದರಲ್ಲಿ ಜಾಸ್ತಿ ಹಿಟ್ಟೇ ಕಾಣಿಸಲ್ಲ, ಆ ಥರ ಮಾಡ್ತಾರೆ. ಇಲ್ಲ, ನಾವು ಕ್ವಾಲಿಟಿಯಾಗಿ ಚೆನ್ನಾಗೇ ಮಾಡಬೇಕು. ಫಸ್ಟು ನಾವು ಮಾಡಬೇಕಾದ್ರೆ ಅದು ಸ್ವಲ್ಪ ನೀಟಾಗೇ ಇರಬೇಕು. ಅಂದರೆ ಜನ ಸ್ವಲ್ಪ ಬರಬೇಕು ನಮ್ಮ ಹತ್ರ ಅಂದರೆ ನೀಟಾಗಿ ಮಾಡಬೇಕಾಗುತ್ತೆ. ಎಷ್ಟು ಕ್ಲೀನಾಗಿ ಎಷ್ಟು ನೀಟಾಗಿ ಮಾಡ್ತೀವೋ ಅಷ್ಟು ನಮಗೆ ಸಂಖ್ಯೆ ಜಾಸ್ತಿ ಆಗುತ್ತೆ. ಅಂದರೆ ಬಂದು ತೊಗೊಳ್ಳೋರು ಅವ್ರು ಕ್ಲೀನಾಗಿ ಮಾಡ್ತಾರೆ, ಅವ್ರ ಹತ್ರ ಹೋಗಿ ತೊಗೊಳ್ಳೋಣ ಅಂತ ಒಂದು ಮೈಂಡಿಗೆ ಬರುತ್ತೆ ಅವ್ರಿಗೆ. ಹಾಗಾಗಿ ನೀಟಾಗಿ ಈ ಥರ ಮಾಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ಇವತ್ತು ನೋಡಿ ಎಲ್ಲ ಕಟ್ ಮಾಡಿಕೊಂಡು, ಅಂದರೆ ಹೋಟ್ಲುಗಳಲ್ಲಿ ಎಷ್ಟೋ ಹೋಟ್ಲುಗಳಲ್ಲಿ ನೋಡ್ಬೋದು ನಾವು, ಹೇಗೆ ಬೇಕೋ ಹಾಗಾಗೆ ತೊಳೆದಾಕ್ತಾರೆ. ಆ ಥರ ಏನು ಮಾಡೋದು ಬೇಕಾಗಿಲ್ಲ. ನೋಡಿ ನಾವು ಎಷ್ಟು ನೀಟಾಗಿ ನೀರಲ್ಲಿ ತೊಳ್ಕೊಂಡು ಅದನ್ನೆಲ್ಲ ನೀಟನ್ನ ಫಸ್ಟು ನಾವು ಮೇಂಟೈನ್ ಮಾಡಿದರೆ ಮಾಡೋದ್ರಿಂದ ತುಂಬಾ ಆಟೋಮೆಟಿಕಲಿ ಜನ ಕೂಡ ನಮ್ಮ ಹತ್ರ ಜಾಸ್ತಿ ಆಗುತ್ತೆ. ಹಾಗೆ ಬಿಸ್ನೆಸ್ಸು ಕೂಡ ಸ್ವಲ್ಪ ಜಾಸ್ತಿ ಓಡೋ ಥರ ಆಗುತ್ತೆ. ನಾನು ಯೂಟ್ಯೂಬಲ್ಲೇ ನೋಡಿದೆ, ಒಬ್ಬರು ಸಿಸ್ಟರ್ ಯಾರೋ ಮನೆಯಲ್ಲೇ ಅಡುಗೆ ಎಲ್ಲ ಮಾಡಿ ಹೋಮ್ ಡೆಲಿವರಿ ಮಾಡೋದು. ಅಂದರೆ ಫಸ್ಟು ಮನೆಯವ್ರ ಸಪೋರ್ಟ್ ಬೇಕಾಗುತ್ತೆ, ಆ ಥರ ಮಾಡ್ತಾಯಿದ್ದಾರೆ ಅವರು. ಯೂಟ್ಯೂಬ್ ಬರೋಕ್ಕೆ ಅವಶ್ಯಕತೆಯೇ ಇಲ್ಲ ನೋಡಿ, ಆ ಥರನೇ ದುಡ್ಕೊತಾ ಇದ್ದಾರೆ. ಮನೆಯಲ್ಲೇ ಅಡುಗೆ ಮಾಡ್ಕೊಳ್ಳೋದು, ಫುಲ್ ಪ್ಯಾಕ್ ಮಾಡಿ ತೊಗೊಂಡೋಗಿ ಅವ್ರ ಹಸ್ಬೆಂಡ್ ಹೋಗಿ ಹೋಮ್ ಡೆಲಿವರಿ ಮಾಡೋದು, ಆ ಥರ ಮಾಡ್ತಾಯಿದ್ದಾರೆ. ಈ ಥರ ನೋಡಿ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಯಿತು. ನಾನು ಅವಕ್ಕೊಂದು ವೀಡಿಯೋ ಅವಾಗವಾಗ ನೋಡ್ತಾ ಇರ್ತೀನಿ. ಅವಾಗವಾಗ ಅವಕ್ಕ ಎಷ್ಟೊಂದು ಚೆನ್ನಾಗಿ ನೀಟಾಗೆಲ್ಲ ಮಾಡಿಕೊಂಡು ಹೋಮ್ ಡೆಲಿವರಿ ಮಾಡಿಕೊಂಡು ತುಂಬ ಚೆನ್ನಾಗಿ ಅವರು ಅರ್ನ ಮಾಡ್ತಾ ಇದ್ದಾರೆ. ನೋಡಿ ಇವಾಗ ಗೊಜ್ಜು ಮಾಡ್ತೀನಿ ರೆಡಿ ಮಾಡ್ಕೊತಾ ಇದ್ದೀವಿ. ನೋಡಿ ಏನಿಲ್ಲ, ಬರೀ ಈರುಳ್ಳಿ.
ಮೆಣಸಿನ್ಕಾಯಿ, ಹಾಗೆ ಕರ್ಬೇವಿನ ಸೊಪ್ಪು, ಕಡಲೆ ಬೀಜ ಮತ್ತು ಕಡಲೆಬೇಳೆ, ಇಷ್ಟು ಐಟಮ್ ಇದ್ದರೆ ಸಾಕು. ಒಂದು ಎರಡು ಮೂರು ನಿಂಬೆಹಣ್ಣು ಹುಳಿಗೋಸ್ಕರ. ಅಂದರೆ ಇಲ್ಲಿ ಟೊಮೊಟೊ ಹಾಕಲ್ಲ ಹೋಟ್ಲುಗಳಲ್ಲಿ ನೋಡಿರ್ಬೋದು, ಚಿತ್ರಾನ್ನಕ್ಕೆ ಟೊಮೊಟೊ ಹಾಕಲ್ಲ. ನಾವು ಮನೇಲಿ ಸಿಕ್ಕಾಪಟ್ಟೆ ಟೊಮೊಟೊ ಹಾಕ್ಬಿಡ್ತೀವಿ. ಹೋಟ್ಲುಗಳಲ್ಲಿ ಹಾಕಿರ್ಬೋದು, ಟೊಮೊಟೊ ಹಾಕಿರಲ್ಲ. ಅದಕ್ಕೆ ಒಂದು ಎರಡು ಮೂರು ನಿಂಬೆ ಹಾಕಿ ನಿಂಬೆಹಣ್ಣು ಹುಳಿನ ಹಿಂಡ್ಬಿಟ್ರೆ ಈ ಕಡೆ ಅನ್ನ ಮತ್ತು ಗೊಜ್ಜು ಚಿತ್ರಾನ್ನ ರೆಡಿ ಆಯಿತು. ಇನ್ನೊಂದು ಕಡೆ ಇವಾಗ ನಾನು ಆಲ್ರೆಡಿ ಕಲಸಿಟ್ಕೊಂಡಿದ್ದೆ, ಆವಾಗಲೇ ತೋರಿಸಿದ್ದೆ. ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ, ಮಧ್ಯ ಮಧ್ಯ ಸ್ಕಿಪ್ ಮಾಡಬೇಡಿ ವಿಡಿಯೋನ, ಪೂರ್ತಿ ವಿಡಿಯೋ ನೋಡಿ. ಹಾಗೆ ನೋಡಿ, ಇಷ್ಟು ಒಂದು ಕೆ ಜಿಯಷ್ಟು ಬಜ್ಜಿ ಮೆಣಸಿನ್ಕಾಯಿ ತಂದಿದ್ದರು. ಅದರಲ್ಲಿ ಎರಡೆರಡು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ಇಷ್ಟು ಬಜ್ಜಿ ಆಗಿದೆ. ನಾವು ಬೇಕಾದರೆ ಬರೀ ಬಜ್ಜಿನೇ ಮಾಡಿ ವ್ಯಾಪಾರ ಮಾಡ್ಬೋದು. ಇವಾಗ ಹತ್ತು ರೂಪಾಯಿಗೆ ನಾಲ್ಕೇ ಬಜ್ಜಿ ಕೊಡೋದು. ಹತ್ತು ರೂಪಾಯಿಗೆ ನಾಲ್ಕು ಬಜ್ಜಿ ಅಂದರೆ ನಮ್ಗೆ ಎಷ್ಟು ಅಮೌಂಟ್ ಸೇವ್ ಆಗುತ್ತೆ ನೀವೇ ಲೆಕ್ಕ ಹಾಕ್ಕೊಳ್ಳಿ. ನೋಡಿ, ಈ ಥರ ನಾವು ವ್ಯಾಪಾರನ ಓನ್ ಬಿಸ್ನೆಸ್ನ ಮಾಡ್ಕೋಬೋದು. ಇವಾಗ ಚಿತ್ರಾನ್ನಕ್ಕೆಲ್ಲ ಕಲಿಸ್ಕೊತಾ ಇದ್ದೀವಿ. ಹಾಗೆ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್.